ಸ್ಕೂಲಿನಿಂದ ಎಲ್ಲ ಕಟ್ಟಿದಂತ ಒಂದು ಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಇವತ್ತು ಪ್ರತಿಷ್ಠಾಪನೆ ಕಾರ್ಯ ಇದೆ. ತದನಂತರದಲ್ಲಿ 48ನೇ ದಿನದಲ್ಲಿ ವಿಶೇಷವಾಗಿ ಮಂಡಲ ಪೂಜೆ, ಹೋಮ ಹವನಗಳು ನಡೆಯುತ್ತೆ. ಹಾಗೆ ವಿಘ್ನ ನಿವಾರಕ, ಸಕಲ ವಿಘ್ನ ನಿವಾರಕನಾದಂತಹ ಮಹಾಗಣಪತಿ ಆದಿಪೂಜಾ ಅಂತ ಅನ್ಸ್ಕೊಂಡಿದ್ದಾನೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆ ಮತ್ತೆ ಬುದ್ಧಿಯನ್ನು ಕೊಟ್ಟು ಉತ್ತರೋತ್ತರಾಗಿ ಅಭಿವೃದ್ಧಿ ಮಾಡುವುದಾಗಿ ಇಲ್ಲಿಯ ಜನರು ನಂಬಿಕೊಂಡು ಈ ಸ್ಥಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ರಿಗೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ. ಆದಿಪೂಜಾ ಮಹಾಗಣಪ ಎಲ್ಲರನ್ನು ಉತ್ತರೋತ್ತರವಾಗಿ ವಿದ್ಯಾಗಣಪನಾಗಿ ಹರಿಸ್ತು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ಲಿ.
ಸುಮಾರು 40 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಶಾಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆಪಿಎಸ್ ಶಾಲೆ ಆಗಿದೆ. ಇಲ್ಲಿ 1981-82ನೇ ಸಾಲಿನಿಂದ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ಇವತ್ತು ಬೃಹತ್ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಳೆ ವಿದ್ಯಾರ್ಥಿಗಳ ಸಂಘನ ನಾವು ಸ್ಥಾಪನೆ ಮಾಡಿದ್ದೀವಿ, ಸರ್ಕಾರದಲ್ಲಿ ನೋಂದಣಿ ಮಾಡಿದ್ದೀವಿ. ಇವತ್ತಿನ ದಿವಸ ವಿದ್ಯಾಗಣಪತಿ ಮಂದಿರವನ್ನ ನಿರ್ಮಾಣ ಮಾಡೋದಕ್ಕೆ ಬಹಳಷ್ಟು ಶ್ರಮಪಟ್ಟು ಇವತ್ತಿನ ದಿವಸ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ನಮ್ಮೆಲ್ಲ ಹಳೆಯ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳಿಗೂ, ಗ್ರಾಮಸ್ಥರಿಗೂ ಹಾಗೂ ನಮ್ಮನ್ನೆಲ್ಲ ಕೂಡ ನೀವು ಸಂಘಕ್ಕೆ ಪರಿಚಯ ಮಾಡಿ ಸಮಾಜಕ್ಕೆ ಪರಿಚಯ ಮಾಡೋದಕ್ಕಿಂತ ನಿಮ್ಮ ಏನು ಪತ್ರಿಕಾ ಮಾಧ್ಯಮದವರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಬೃಹತ್ ಕಾರ್ಯದಲ್ಲಿ ಪಾಲ್ಗೊಂಡು ಬಹಳಷ್ಟು ಸಹಕಾರ ನೀಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವೃಂದಕ್ಕೂ ನಾನು ನಮನ. ಅದೊಂದು ಸುಮಾರು 85ರಲ್ಲೇ ನನಗೊಂದು ಕಲ್ಪನೆ ಬಂದಿತ್ತು, ಇಲ್ಲೊಂದು ಗುಡಿ ಕಟ್ಟೋಣ ಅಂತ. ಆದರೆ ಆ ಕಾಲದಲ್ಲಿ ನಮ್ಗೆ ಶಕ್ತಿ ಇರಲಿಲ್ಲ, ಅಷ್ಟು ಸಹಕಾರ ಇರಲಿಲ್ಲ. ಸೊ ನಾನು ತುಂಬಾ ಜೂನಿಯರ್ ಆಗಿದ್ದೆ ಅವಾಗ. ಸೊ ಆದ್ಮೇಲೆ ಒಂದು ಗ್ರೂಪ್ ಮಾಡ್ಕೊಂಡ್ವಿ, ಕ್ರಿಯೇಟ್ ಮಾಡಿದ್ವಿ. ಆ ಗ್ರೂಪಲ್ಲಿ ಸೇರಿ ಸುಮಾರು ಒಂದು 200 ಜನ ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡಿದ್ಮೇಲೆ ಒಂದಿನ ಒಂದು ಸಭೆ ಮಾಡಿದ್ವಿ. ಸಭೆ ಮಾಡಿದಾಗ ಒಂದು ಥಾಟ್ ಬಂತು ನಮ್ಗೆ, ಒಂದು ಗುಡಿ ಮಾಡೋಣ ಅಂತ. ಬಹಳಷ್ಟು ಶ್ರಮ ಪಟ್ಟಿದ್ದೀವಿ ಗುಡಿಗೆ. ತುಂಬಾ ಚೆನ್ನಾಗಿ, ಚಟ್ಟವಾಗಿ, ತುಂಬಾ ಸುಂದರವಾಗಿರ್ತಕ್ಕಂಥ ಗುಡಿನ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಇದಕ್ಕೆಲ್ಲ ಸಹಕರಿಸಿರ್ತಕ್ಕಂಥ ಎಲ್ಲ ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ.
ಸುಂದರಪಾಳ್ಯ ಈ ಒಂದು ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರೇ, ಹಾಗೂ ಈ ಭಾಗದ ನಾಯಕರಾಗಿರ್ತಕ್ಕಂಥ ನಮ್ಮ ಸರ್ ಅವರೇ, ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸ. ಏನ್ ಈ ದಿನ ಹಳೆ ವಿದ್ಯಾರ್ಥಿಗಳ ಸಂಘ ಬರೀ ಇಲ್ಲಿ ಈ ದಿನ ಏನು ವಿದ್ಯಾ ಗಣಪತಿ ದೇಗುಲವನ್ನ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ಇದು ಒಂದು ತುಂಬಾ ಒಳ್ಳೆ ಕೆಲಸ. ಜೊತೆಗೆ ಇಲ್ಲಿನ ಸಂಪತ್ತನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕೂಡ ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ಕೋರ್ಟು ಮತ್ತು ಮತ್ತೊಂದು ಎಲ್ಲ ಖರ್ಚು ವೆಚ್ಚ ಇಟ್ಕೊಂಡು ಇಲ್ಲಿ ಯಾವುದೇ ಏನು ಸರ್ಕಾರಿ ಜಾಗವನ್ನ ಬೇರೆ ಯಾರು ಕಬಳಿಸಲಿಕ್ಕೆ ಆಗದೆ ಇರೋ ರೀತಿಯಲ್ಲಿ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇದನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂತ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ನನ್ ತಿಳಿದಂಗೆ ಹಳೆ ವಿದ್ಯಾರ್ಥಿಗಳ ಸಂಘ ನಾನ್ ನೋಡಿದ ಮಟ್ಟಿಗೆ ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಸರ್ಕಾರದಲ್ಲೂ ಕೂಡ ಇದೆ ನಿಯಮಗಳು. ಹಳೆ ವಿದ್ಯಾರ್ಥಿಗಳ ಸಂಘ ಮಾಡಿ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕ, ಭೌತಿಕವಾಗಿ ಅದನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು ಅಂತ ನಿಯಮಾವಳಿ ನಮ್ಮ ಸರ್ಕ್ಯುಲರ್ಗಳಲ್ಲಿ ಕೂಡ ಇದೆ. ಆದ್ರೆ ಎಷ್ಟು ಜನ ಪಾಲನೆ ಮಾಡ್ತಾ ಇದ್ದಾರೆ? ಆದ್ರೆ ಇವತ್ತು ಸುಂದರಪಾಳ್ಯದಲ್ಲಿ ಹಳೆ ವಿದ್ಯಾರ್ಥಿಗಳು ಈ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಸಂತೋಷ ಇದೆ. ನಾನು ವಿದ್ಯಾಗಣಪತಿ ದೇಗುಲದ ಬಗ್ಗೆ ಹೇಳ್ಬೇಕಂದ್ರೆ ಆಧ್ಯಾತ್ಮಿಕತೆಗೂ ವಿದ್ಯೆಗೂ ಬಹಳ ಸಂಬಂಧ ಇದೆ. ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ, ಇವತ್ತಿನ ಮಕ್ಕಳೆಲ್ಲ ಆಧ್ಯಾತ್ಮಿಕತೆ ಅಂದ್ರೆ ಏನೇನು So ಹಾಗಾಗಿ ಇಲ್ಲಿ ಈ ಒಂದು ದೇಗುಲ ಒಂದು ಆಧ್ಯಾತ್ಮಿಕ ಒಂದು ಭಾವನೆಗಳನ್ನ ಜಾಗೃತಗೊಳಿಸಿ ಆ ವಿದ್ಯೆಗೆ ಅದು ಪೂರಕವಾಗಿದೆ ಅಂತ ಹೇಳಿ, ಒಳ್ಳೆ ಕೆಲಸ ಆಗಿದೆ ಅಂತ ನಾನು ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತನಾಡ್ತೀನಿ.
ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸ್ಥಾಪನೆ ಮಾಡ್ಬೇಕಂದ್ರೆ ಮುಖ್ಯ ಕಾರ್ಯಕರ್ತರು ನಮ್ಮ ಶಿಕ್ಷಕರಾದಂತ ಗೋಪಿನಾಥ್ ಸರ್. ಗೋಪಿನಾಥ್ ಸರ್ ಬಂದ್ಬಿಟ್ಟು ನಮ್ಮ ಹುಡುಗ ಶಿಕ್ಷ ಅವರ ಶಿಕ್ಷಕರನ್ನ ಕರ್ಕೊಂಡು, ನಮ್ಮೆಲ್ಲ ಕರ್ಬಿಟ್ಟು, ಏನಪ್ಪ ಇಲ್ಲಿ ಒಂದು ಸಂಘ ಕಟ್ಟೋಣ, ಈ ಸಂಘದಿಂದ ಇಲ್ಲಿ ಹೆಚ್ಚು ಮಕ್ಕಳು ಬರ್ತಾ ಇದ್ದಾರೆ, ಇಲ್ಲೇನೋ ಒಂದು ಉಪಯೋಗ ಮಾಡ್ಸೋಣ ಅಂತ ಹೇಳಿದ್ರು. ಆಯ್ತು ಸರ್, ನೀವು ಹೇಳ್ದಂಗೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಚಂದ್ರರೆಡ್ಡಿ, ಕೋದಂಡ ರೆಡ್ಡಿ, ಶಿವಾರೆಡ್ಡಿ, ಮತ್ತೆ ಗೋವಿಂದಪ್ಪ ಸಾರು, ಮತ್ತೆ ತಿಮ್ಮರಾಜ್ ಸಾರು, RG Shankarappa ಅವರು, ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು, ರಮೇಶ್ ಬಾಬು, TC Ramesh Babu ಅಂತ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಸಂಘ ಕಟ್ಟಿ, ಆ ಸಂಘದಿಂದ ಸಾರು, ಸಂಘದಿಂದ ಕಾಂಗ್ರೆಸ್ ಸರ್ ಅವರು ಅಂತ ಹೇಳ್ತಾ ಇದ್ರು. ಈ ಸಂಘದಿಂದ ಏನು ಉಪಯೋಗ ಪಡ್ಬೇಕಂತ ನಮ್ಮ ಗೋಪಿನಾಥ್ ಸರ್ ಅವರು ಹೇಳಿದ್ರು. ಸರ್, ನಾವು ಇಲ್ಲಿ ನಮ್ಗೆ ಒತ್ತುವರಿಯಾಗಿದೆ ಸ್ಥಳ, ಆ ಸ್ಥಳದಲ್ಲಿ ಫಸ್ಟ್ ಬಿಡುಗಡೆ ಮಾಡಿಸ್ಬೇಕಂತ ಹೇಳಿದ್ರು. ಆ ಸ್ಥಳವನ್ನು ಬಿಡುಗಡೆ ಮಾಡಿದ್ರು. ಆಮೇಲೆ ಇದಕ್ಕೆ ಇಷ್ಟ ನಿಲ್ಬಾರ್ದಪ್ಪ, ಏನೋ ಒಂದು ನಮ್ಗೆ ಜ್ಞಾಪಕ ಇರ್ಬೇಕು ನಮ್ಮ ಸಂಘದಿಂದ ಅಂತ ಹೇಳ್ಬಿಟ್ಟು ಒಂದು ಗಣೇಶನ ಗುಡಿ ಸ್ಥಾಪನೆ ಮಾಡೋಣ ಅಂತ ಹೇಳಿದ್ರು. ಎಲ್ಲರನ್ನು ಸೇರ್ಸ್ಕೊಂಡು ಒಗ್ಗೂಡಿಸ್ಕೊಂಡು ಒಂದು ಗಣೇಶನ ಗುಡಿ ಸ್ಥಾಪನೆ ಮಾಡ್ಬಿಟ್ಟು ಇವತ್ತಿನ ದಿವಸ ಎರಡು ಕಾರ್ಯಕ್ರಮ ಮಾಡ್ಬೇಕಾಗಿತ್ತು ನಾವು. ಗುರುವಂದನಾ ಕಾರ್ಯಕ್ರಮ ಮತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡ್ಬೇಕಾಗಿತ್ತು. ಇದು ನಾಳೆ 15ನೇ ತಾರೀಕು ಆಗಸ್ಟ್ 15 ಇರೋದ್ರ ಕಾರಣದಿಂದ ಶಿಕ್ಷಕ ವರ್ಗದವ್ರು ಯಾರು ಸರಿಯಾಗಿ ಹಾಜರಾಗಲ್ಲ. ಯಾಕಂದ್ರೆ ನಾವು ಅವ್ರಿಗೆ ಗೌರವ ತೋರಿಸ್ಬೇಕಲ್ಲ, ಅದರಿಂದ ನಾವು ಹೇಳ್ಕೊಂಡಿದ್ದೆವು. ಆದ್ರೆ ಗಣೇಶನ ಪ್ರತಿಷ್ಠಾಪನೆ 48 ದಿವಸ ಆಗಿದೆ, 48 ದಿವಸ ಆಗಿದೆ. ಅದರಿಂದ ಗಣೇಶನ ಪ್ರತಿಷ್ಠಾಪನೆ ಮಾಡ್ಬಿಡೋಣ. ಮತ್ತೆ ಆಮೇಲೆ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ನಾವು ಗುರು ಕಾರ್ಯಕ್ರಮ ಅಂತ ಹೇಳ್ತದ್ದು ನಮ್ಮ ಗೋಪಿನಾಥ್ ಸರ್ ಅವರೇ. ಇವರೇ ಈ ಸಂಘಕ್ಕೆಲ್ಲ ಕಾರಣಕರ್ತರು ಎಲ್ಲರೂ ಇದೆ.
1994ರಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣನಾಗಿದ್ದೀನಿ. ಈಗ ತುಂಬಾ ಸಂತೋಷ ಆಗ್ತದೆ. ಆ ಸಮಯದಲ್ಲಿ ನನಗೆ ವಿದ್ಯೆ ಬುದ್ಧಿ ಕಲಿಸ್ಕೊಟ್ಟಂತ ಗೋಪಿನಾಥ್ ಸರ್ ಹಾಗೂ ಎಲ್ಲಾ ಶಿಕ್ಷಕರಿಗೂ ಹಾಗೂ ಈ ಶಾಲೆಯ ಸೀನಿಯರ್ ಹಳೆ ವಿದ್ಯಾರ್ಥಿಗಳು, ನನ್ನಿಂತ ಸೀನಿಯರ್ಸ್ ಗ್ರ್ಯಾಂಡ್ ಆಗಿ ಫಂಕ್ಷನ್ ಎಲ್ಲರಿಗೂ ನನ್ನ ವಂದನೆ ಸಲ್ಲಿಸ್ತಾ, ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚು ನಡಿಬೇಕು. ಅದಕ್ಕೆ ನನ್ನ ತನು ಮನ ಧನ ಎಲ್ಲ ಅರ್ಪಿಸಿ ಈ ಶಾಲೆಗೆ ಒಂದು ಋಣ ತೀರಿಸ್ಕೊಳ್ತಂತ ಈ ಮುಖ್ಯ.
ಸಂಕಲ್ಪ ಇದು ತುಂಬಾ ಜನರ ಹಳೆ ವಿದ್ಯಾರ್ಥಿಗಳ ಒಂದು ಕನಸು. ನಾವು ಫಸ್ಟ್ ಇದ್ದಿದ್ದ ಬಿಲ್ಡಿಂಗು ಕಲ್ಲು ಚಪ್ಪಡಿ ಬಿಲ್ಡಿಂಗು, ಸಂತೆಗೇಟ್ ಹತ್ರ ಒಂದು ಚಿಕ್ಕ ಬಿಲ್ಡಿಂಗ್ ಇತ್ತು. ಆವಾಗ ಸ್ವಂತ ಬಿಲ್ಡಿಂಗ್ ಅಂತ ಇರ್ಲಿಲ್ಲ. ನಾನು 86ನೇ ಇಸ್ವಿನಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದು ಉತ್ತೀರ್ಣವಾಗಿರುವಂತ ವಿದ್ಯಾರ್ಥಿ. ಒಳ್ಳೆ ಗುರುಗಳಿದ್ರು ಅವಾಗ. ಇವರು ಒಬ್ರು ನಮ್ಗೆ ಹಿಂದಿ ಮಾಸ್ಟರ್ ಆಗಿದ್ರು. ತುಂಬಾ ಒಳ್ಳೊಳ್ಳೆ ಟೀಚರ್ಸ್ ಅವಾಗಿದ್ರು. ಆ ಶಾಲೆ ಪ್ರಾರಂಭವಾಗಿದ್ದು ಒಳ್ಳೆ ಗಳಿಗೆನ ಏನೋ ತುಂಬಾ ಅಭಿವೃದ್ಧಿಯಾಗಿ ಇವತ್ತು ಈ ಶಾಲಾ ಆವರಣ ನೋಡಿದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಗುಡಿ ಅನ್ನೋದು ಒಂದು ದೇವ ಸಂಕಲ್ಪನೆ ಇರ್ಬೋದು. ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ತಮ್ಮ ಕೈಲಾದಷ್ಟು ಶಕ್ತಿ ಕೈಲಾದಷ್ಟು ಸಹಾಯ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ನನ್ನ ವಂದನೆಗಳು.
82ರಲ್ಲಿ ನಮ್ಮ ಈ ಶಾಲೆ ಪ್ರಾರಂಭವಾಯಿತು. ಆವಾಗ ನಾವು ಮೊದಲನೇ ಬ್ಯಾಚ್. ಮೊದಲನೇ ಬ್ಯಾಚ್ ಆದ್ರೆ ಕೂಡ ಮೂರು ಜನ ಶಿಕ್ಷಕರು ಮಾತ್ರ ಇದ್ರು. ಅದರಲ್ಲಿ ನಮ್ಮ ಗೋಪಿನಾಥ್ ಮಾಸ್ಟರು, ವೀರಭದ್ರಯ್ಯ ಅವರು, ಮತ್ತೆ ಬಿ.ಎಲ್. ಸುಬ್ಬಣ್ಣ ಅವರು, ಇವರ ಪ್ರಾರಂಭ ಮಾಡಿ ಈ ಶಾಲೆ ಇವತ್ತು ಬಹಳ ಬೃಹದಾಕಾರವಾದ ಒಂದು ಶಿಕ್ಷಣ ಸಂಸ್ಥೆ ಆಗಿದೆ. ಇದಕ್ಕೆಲ್ಲ ಕಾರಣಕರ್ತರು ಆವಾಗ ಮಾಡಿರುವಂತಹ ಒಂದು ಗುರುಗಳ ಒಂದು ಬೋಧನೆ, ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಶ್ರೀಯುತ ಗೋಪಿನಾಥ್ ಸರ್ ಅವರು ನಮ್ಮನ್ನೆಲ್ಲೆಲ್ಲೋ ನಾವೆಲ್ಲ ಇದ್ದೀವಿ, ಅವ್ರನ್ನೆಲ್ಲ ಒಂದು ಒಟ್ಟುಗೂಡಿಸಿ ಅವರ ಒಂದು ಸಹಕಾರದಿಂದ, ಅವರ ನೇತೃತ್ವದಲ್ಲಿ ನಾವು ದೊಡ್ಡದಾದ ಒಂದು ಗೃಹದಾರ ತರ ಒಂದು ಸಂಘ ಮಾಡಿ ಸುಮಾರು 1982ರಿಂದ 2025ರವರೆಗೂ 4300 ಮಕ್ಕಳು ಇಲ್ಲಿಂದ ಉತ್ತೀರ್ಣರಾಗಿ ಆಚೆ ಬರ್ತಾರೆ. ಇದನ್ನೆಲ್ಲ ಸ್ವಲ್ಪ ನಾವೆಲ್ಲ ಸಂಘಟನೆ ಮಾಡಿ ಈ ಶಾಲೆಗೆ ಏನಾದರೂ ಒಂದು ನಮ್ಮ ಒಂದು ಸಹಕಾರ ಕೊಡಬೇಕು, ಮತ್ತೆ ಈ ಹಳೆ ವಿದ್ಯಾರ್ಥಿಗಳನ್ನು ಒಂದು ಕಡೆ ಸಮ್ಮೇಳನ ಆಗ್ಬೇಕು, ಒಂದು ಸ್ನೇಹ ಸಮ್ಮೇಳನ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಂಘಟನೆ ಮಾಡಿ, ಆಮೇಲೆ ಮೊದಲನೇದಾಗಿ ಜಮೀನಿಂದ ವಿವಾದ ಇತ್ತು, ಅದನ್ನು ಒಂದು ಪರಿಹರಿಸ್ತಾ ನೆಕ್ಸ್ಟ್ ನಮ್ಮ ಗುರುಗಳು ಒಂದು ನನ್ನ ಕೋರಿಕೆ ಇದೆ, ನನ್ನ ಮೊದಲಿಂದ ನನ್ನ ಕೋರಿಕೆ ಇದೆ, ಒಂದು ಗಣೇಶನ ಗುಡಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ನೇ ದಿವಸನೇ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಇವತ್ತು 1-1.5 ವರ್ಷದಿಂದ ಅವರ ಸಾರರ ನಮ್ಮ ಗೋಪಿನಾಥ್ ಸರ್ ಅವರ ಕನಸು ಇವತ್ತು ನನಸಾಯಿತು. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಗಣೇಶನ ಮೂರ್ತಿ ನೋಡ್ತಾ ಇರ್ಬೇಕಾದ್ರೆ, ನಮ್ಮ ಗುರುಗಳನ್ನ ಗಣೇಶ ಮೂರ್ತಿ ನೋಡ್ತಾ ಇರ್ಬೇಕಾದ್ರೆ ನಮಗೆ ಒಂಥರ ಮೈ ಜುಮ್ ಅನ್ಸುತ್ತೆ. ಅಷ್ಟೊಂದು
ಚೆನ್ನಾಗಿ ಪೂಜಾ ಕಾರ್ಯಕ್ರಮಗಳೆಲ್ಲ ಬಂತು. ಇಲ್ಲಿ ಬಂದು ಸುಮಾರು ಮಕ್ಕಳು ಇಲ್ಲಿ ಓದ್ತಾ ಇರ್ತಾರೆ. ಅವ್ರಿಗೆ ಈ ಒಂದು ಗಣಪತಿ ಫಲ ಮೂರಿ ಗಣಪತಿ ದೇವಸ್ಥಾನ ಆಶೀರ್ವಾದ ಕೊಡ್ಲಿ, ಇವರ ಆರೋಗ್ಯ ಆಯುಸ್ಸು ಎಲ್ಲ ಬೆಳೀಲಿ ಮತ್ತೆ ವಿದ್ಯಾಭ್ಯಾಸ ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳ್ತಾ ಈ ಸಮಸ್ಯೆ ಹಿಂಗೆ ಮುಂದುವರಿಕೊಂಡು ಹೋಗ್ಲಿ. ನಮ್ಮ ನೇತಾಜಿ ಹಳೆ ವಿದ್ಯಾರ್ಥಿಗಳ ಸಂಘ ಏನಿದೆ ಅದು ಬಡವರ ಮಕ್ಕಳಿಗೋಸ್ಕರ ನಾವು ಇನ್ನು ಮುಂದಕ್ಕೆ ನಮ್ಮ ಒಂದು ಶ್ರಮವನ್ನು ಇಡ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಳ್ತಾ ಇದ್ವಿ. ಅದು ನಮ್ಮ ಸಂಘದ ಎಲ್ಲರೂ ಸುಮಾರು ಎಲ್ಲರೂ ಕಡೆ ಎಲ್ಲ ಒಳ್ಳೆ ಬ್ಯಾಚ್ ಇದೆ, ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತೆ ಗೋಪಿನಾಥ್ ಸರ್ ಅವರ ನೇತೃತ್ವದಲ್ಲಿ ಕೂಡ ನಮ್ಮ ಸಂಘವನ್ನ ಅವರೇ ನಮ್ಗೆಲ್ಲ ಮಾರ್ಗದರ್ಶಕರು. ನಾವೆಲ್ಲ ಇದ್ರೂ ಕೂಡ ಅವರ ಮಾರ್ಗದರ್ಶನದಿಂದ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಇಷ್ಟು ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಬಂತು. ಇದಕ್ಕೆ ಸಹಕಾರ ನೀಡಿದಂತ ಎಲ್ಲ ಪೋಷಕ ವರ್ಗದವ್ರಿಗೂ, ಗ್ರಾಮಸ್ಥರಿಗೂ, ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೆ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ, ಸುಮಾರು ಈ 1982ರಿಂದ ಇಲ್ಲಿಗೂ ತನಕ ಓದಿರುವಂತಹ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ಈ ಒಂದು ಗುಡಿಯನ್ನ ನಿರ್ಮಾಣ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ಕೊತಾ ಇದ್ದೀನಿ.
ಗುರಿ ಇರ್ಬೇಕು. ಆ ಗುರಿ ಸಾಧನೆ ಮಾಡೋದಕ್ಕೆ ಒಂದು ಗುರುಗಳಿರ್ಬೇಕು ಹಿಂದ್ಗಡೆ. ಅದೇ ತರ ಆಕ್ಚುಲಿ ನಾವು
ನಾಗರಾಜ್ ಬನ್ನಿ.
ಅದೇ ತರ ನಮ್ಮ ಗುರಿ ಏನಿತ್ತು ಅಂತ ಹೇಳಿದ್ರೆ, ಇಲ್ಲಿ ಒಂದು ಗುರುವಂದನಾ ಕಾರ್ಯಕ್ರಮ ಮಾಡ್ಬೇಕು, ಒಂದು ದೇವಸ್ಥಾನ ಕಟ್ಬೇಕು ಅನ್ನೋದು ಒಂದು ಗುರಿ ಇತ್ತು. ಅದಕ್ಕೆ ನಮ್ಗೆ ಸಾಥ್ ಕೊಟ್ಟಿದ್ದು ನಮ್ಮ ಗುರುಗಳು. ಆಕ್ಚುಲಿ 4 ಇಯರ್ಸ್ ಬ್ಯಾಕ್ ನಮ್ಗೆ ಯಾರಿಗೂ ಈ ಕಲ್ಪನೆ ಇರ್ಲಿಲ್ಲ. 4 ವರ್ಷಗಳ ಹಿಂದೆ ನಾವಿಲ್ಲ ದೇವಸ್ಥಾನ ಕಟ್ತೀವಿ. 40 ವರ್ಷಗಳಿಂದ ನಾವೆಲ್ಲ ಕಳ್ದೋಗ್ಬಿಟ್ಟಿದ್ವಿ. ಎಲ್ಲೆಲ್ಲೋ ಮೂಲೆ ಮೂಲೆಯಲ್ಲಿ ಓದ್ಬಿಟ್ಟು ಎಲ್ಲರೂ ಕಳ್ದೋಗ್ಬಿಟ್ಟಿದ್ರು. ಎಲ್ಲ ಸ್ಟೂಡೆಂಟ್ಸ್, ಎಲ್ಲ ಇಲ್ಲಿ ವಿದ್ಯಾರ್ಥಿಗಳು, ಅವ್ರನ್ನೆಲ್ಲ ಒಟ್ಟುಗೂಡಿಸಿದ್ದೆ ನಮ್ಮ ಗುರುಗಳು ಗೋಪಿನಾಥ್ ಸರ್ ಅವರು. 4 ವರ್ಷಗಳ ಹಿಂದೆ ಎಲ್ಲ ಇದು ಮಾಡಿ ಒಂದು ಗ್ರೂಪ್ ಮಾಡಿ ಗುರುವಂದನಾ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಅದಾದ್ಮೇಲೆ 1982ರಿಂದ 2025ರ ತನಕ ಎಲ್ಲಾ ಸ್ಟೂಡೆಂಟ್ಸ್ ನ ಸಹಯೋಗದೊಂದಿಗೆ ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಅದ್ಭುತವಾದ ವಿದ್ಯಾ ಗಣಪತಿ ದೇವಸ್ಥಾನ ನಿರ್ಮಾಣವಾಗಿದೆ. ಹಾಗೆ ಮುಂದೆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲಿ ನಮ್ಗೆ ಮುಂದೆ ಎಲ್ಲ IAS, IPS, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಒಳ್ಳೊಳ್ಳೆ ರಾಜಕಾರಣಿಗಳನ್ನು ಆಗ್ಬೇಕು ಅಂತ ಹೇಳಿ ಆ ಮಹಾನ್ ಭಾವರು ಇಲ್ಲೆಲ್ಲ ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.